Anagha Vastu ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಪ್ರೇಮಕುಮಾರ್ ಗುರುಗಳ ಆಶೀರ್ವಾದದೊಂದಿಗೆ ನಿಮ್ಮ ಮುಂದೆ ಮತ್ತೊಂದು ವಿಡಿಯೋವನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾವು ಮನೆ ಕಟ್ಟುವಾಗ, ಹೊಸದಾಗಿ ಮನೆ ಕಟ್ಟುವಾಗ ಖಾಲಿ ನಿವೇಶನದಲ್ಲಿ ಎಷ್ಟು ಸ್ಥಳವನ್ನು ಯಾವ ದಿಕ್ಕಿಗೆ ಬಿಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಇದು ಪೂರ್ವ ದಿಕ್ಕಿನ ಒಂದು ನಿವೇಶನ ಆಗಿದೆ. ಇದರಲ್ಲಿ ನಾವು ಯಾವುದೇ ಕಾರಣಕ್ಕೂ ಪಶ್ಚಿಮ ಮತ್ತು ದಕ್ಷಿಣದಲ್ಲಿ ಆದಷ್ಟು ಕಡಿಮೆ ಸ್ಥಳವನ್ನು ಬಿಡಬೇಕು. ಕಡಿಮೆ ಸ್ಥಳ ಅಂದರೆ ಎಷ್ಟು ಬಿಡಬೇಕು? ಇಲ್ಲಿ ಇಂಪಾರ್ಟೆಂಟ್ ವಿಷಯ ಏನಂತಂದರೆ, ಒಂದು ಮನುಷ್ಯ ಓಡಾಡೋದಕ್ಕೆ ಸಾಧ್ಯವಾಗಬೇಕು. ಕೆಲವೊಬ್ರು ಏನು ಮಾಡ್ತಾರೆ, ಒಂದು ಅಡಿ ಬಿಡ್ತೀವಿ, ಆರು ಇಂಚ್ ಬಿಡ್ತೀವಿ, ಸ್ವಲ್ಪ ಬಿಟ್ಟರೆ ಸಾಕಲ್ವಾ, ಶಾಸ್ತ್ರಕ್ಕೆ ಬಿಡೋಣ ಅನ್ನೋ ಥರ ಮಾಡ್ತಾರೆ. ಹಾಗೆ ಅಂದರೆ ಪೈಪ್ಲೈನ್ಗೋಸ್ಕರ ಆರು ಇಂಚ್ ಬಿಡ್ತಾರೆ, ಅದು ಸಹ ತಪ್ಪು. ಒಂದು ಮನೆಯನ್ನು ಆ ಮನೆ ಯಜಮಾನ ಪರಿಕ್ರಮಿಸಬೇಕು, ಸುತ್ತು ಹಾಕಬೇಕು. ಆವಾಗ ನೀವೇ ಯೋಚನೆ ಮಾಡಿ, ಒಂದು ಮನುಷ್ಯ ಒಂದು ಮನೆಯನ್ನು ಸುತ್ತಾಕಬೇಕು ಅಂದರೆ ಎಷ್ಟು ಜಾಗ ಬೇಕಾಗ್ಬೋದು? ಒಂದೂವರೆ ಅಡಿ ಸಾಕಾಗುತ್ತೆ. ಹಾಗಾಗಿ ಮಿನಿಮಮ್ ಅಂತ ನಾವು ತಗೊಂಡಾಗ ಒಂದೂವರೆ ಅಡಿ ಆದರೂ ನಾವು ಬಿಡಲೇಬೇಕು. ಎಲ್ಲಿ? ಪಶ್ಚಿಮ ಮತ್ತು ದಕ್ಷಿಣದಲ್ಲಿ. ನೋಡಿ, ಇಲ್ಲಿ ಇದು ಪಶ್ಚಿಮ, ದಕ್ಷಿಣ. ಇಲ್ಲಿ ಒಂದೂವರೆ ಅಡಿ, ಇಲ್ಲಿ ಒಂದೂವರೆ ಅಡಿ ಬಿಡಬೇಕು. ಅದೇ ರೀತಿಯಾಗಿ ನಾನು ಇನ್ನೊಂದು ನಿಮಗೆ ಫಾರ್ಮುಲಾ ಕೊಡ್ತೀನಿ. ಯಾವ ಥರ ಅಂದರೆ, ಇಲ್ಲಿ ಒಂದೂವರೆ ಅಡಿ ಬಿಟ್ಟಿದ್ರೆ ನೀವು ಉತ್ತರಕ್ಕೆ ಅದರ ಎರಡರಷ್ಟು ಬಿಟ್ಟರೆ ಇನ್ನೂ ಉತ್ತಮ. ಈಗ ತರ್ಟಿ ಫೋರ್ಟಿ ಸೈಟ್ ಇರುತ್ತೆ, ನಾವು ಇಲ್ಲಿ ಒಂದೂವರೆ ಅಡಿ ಬಿಟ್ವಿ ದಕ್ಷಿಣದಲ್ಲಿ, ಉತ್ತರದಲ್ಲಿ ಮೂರಡಿ ಬಿಟ್ಕೊಳ್ಳಿ. ಎರಡು ಅಡಿ ಬಿಟ್ಟರೂ ತಪ್ಪಿಲ್ಲ, ಆದರೆ ಮೂರಡಿ ಬಿಟ್ಕೊಂಡಾಗ ನಮಗೆ ಇನ್ನೂ ಉತ್ತಮ ಅಂತ ಹೇಳ್ತೀವಿ ನಾವು. ಹಾಗೆ ಇಲ್ಲಿ ಉತ್ತರದಲ್ಲಿ ಮೂರು ಅಡಿ, ಪೂರ್ವದಲ್ಲೂ ಸಹ ಮೂರು ಅಡಿ ಜಾಗವನ್ನು ಬಿಟ್ಕೊಂಡು ಮನೆಯನ್ನು ಪ್ಲ್ಯಾನ್ ಮಾಡ್ಕೊಳ್ಳಿ. ಈಗ ನೀವು ಸ್ಟೇರ್ ಕೇಸ್ ನೋಡಿ, ಪೂರ್ವ ದಿಕ್ಕಾದಾಗ ನಾವು ಸ್ಟೇರ್ ಕೇಸನ್ನು ಈ ಭಾಗದಲ್ಲಿ ಕೊಡ್ತೀವಿ. ಆವಾಗ ನಿಮಗೆ ಮೂರು ಅಡಿಗಿನ ಜಾಸ್ತಿನೇ ಬರುತ್ತೆ, ಆರು ಅಡಿ, ಆರೂವರೆ ಅಡಿ, ಏಳು ಅಡಿ ತನಕನೂ ಬರುತ್ತೆ. ಹಾಗಾಗಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಅಟ್ಲೀಸ್ಟ್ ಉತ್ತರದಲ್ಲಿ ಒಂದಡಿ ಎಕ್ಸ್ಟ್ರಾ ಬಿಟ್ಕೊಳ್ಳೋಕೆ ಪ್ರಯತ್ನ ಮಾಡಿ, ಒಂದೂವರೆ ಅಡಿಯ ಎರಡರಷ್ಟು. ಅಕಸ್ಮಾತ್ ಯಾವ ತುಂಬ ದೊಡ್ಡ ಸೈಟ್ ಇದೆ, ಜಾಸ್ತಿ ಜಾಗ ಇದೆ ಅಂದಾಗ ಇಲ್ಲಿ ಎರಡು ಅಡಿ ಬಿಡಿ, ಅಲ್ಲಿ ನಾಲ್ಕು ಅಡಿ ಬಿಡಿ. ಈ ಥರ ಇದರ ಎರಡರಷ್ಟಲ್ಲಿ ಜಾಗವನ್ನು ಬಿಟ್ಕೊಂಡು ನೀವು ಅನುಕೂಲವನ್ನು ಮಾಡ್ಕೊಳ್ಳಿ. ಮನೆಯನ್ನು ನೋಡಿ, ಹೊಸದಾಗಿ ಪ್ಲ್ಯಾನ್ ಮಾಡೋದು ತುಂಬ ಈಸಿ. ಇಂಜಿನಿಯರ್ ಹತ್ರ ಪ್ಲ್ಯಾನ್ ಮಾಡಿ ವಾಸ್ತು ಅವ್ರ ಹತ್ರ ವೆರಿಫೈ ಮಾಡಿಸ್ಕೊಂಡು ಮಾಡಿಕೊಂಡಾಗ ಯಾವುದೇ ನಿಮಗೆ ತೊಂದರೆಗಳು ಬರಲ್ಲ. ಹಳೆ ಮನೆಗಳಿಗೆ ಈಗ ಜಾಗ ಅಡ್ಜಸ್ಟ್ ಮಾಡ್ತೀನಿ ಅಂದ್ರೆ ಆಗುತ್ತಾ? ಆಗೋದಿಲ್ಲ. ನೀವು ಜಾಗ ಬಿಟ್ಕೊಂಡು ಕಟ್ಟಿದ್ದೇ ಆದಲ್ಲಿ ಪಕ್ಕದ ಮನೆಯವನಿಗೂ ನೀವು ಹೇಳ್ಬೋದು, ನೋಡಪ್ಪ ನೀನು ಜಾಗ ಬಿಟ್ಕೊಂಡು ಕಟ್ಟು ಅಂತ. ಇಲ್ಲ ಅಂದರೆ ನೀವೇನು ಜಾಗನೇ ಬಿಟ್ಟಿಲ್ಲ, ನೀವು ಕಾಂಪೌಂಡಿಗೆ ತಾಗಿ ಮನೆ ಕಟ್ಟಿದ್ದೀರಾ ಅಂತಂದರೆ ಅವರು ಹಾಗೆ ಕಟ್ತಾರೆ ನಾಳೆ. ಇದರಿಂದ ಇಬ್ರಿಗೂ ಬ್ಲಾಕ್ ಆಗುತ್ತೆ. ನೋಡಿ, ನಿಮಗೆ ಈ ಪೂರ್ವ ರಸ್ತೆ ಇದ್ದಲ್ಲಿ ಹೆಚ್ಚಾನೆಚ್ಚು ಉತ್ತರ ಬ್ಲಾಕ್ ಆಗ್ಬಿಡುತ್ತೆ. ಉತ್ತರ ಕನೆಕ್ಟ್ ಮಾಡಿ ಕಟ್ಬಿಡ್ತಾರೆ. ಆವಾಗ ನಿಮ್ಮ ಫೈನಾನ್ಸ್ ಹೇಗಿರುತ್ತೆ? ನಿಮ್ಮ ಜೀವನಕ್ಕೆ ತೊಂದರೆ ಅಲ್ವಾ? ಯಾವುದೇ ಕಾರಣಕ್ಕೂ ಉತ್ತರವನ್ನು ಬ್ಲಾಕ್ ಮಾಡ್ಕೋಬೇಡಿ. ನೀವು ಇನ್ನೊಬ್ರಿಗೆ ಹೇಳೋಕ್ಕಿಂತ ಮುಂಚೆ ನೀವು ಕರೆಕ್ಟಾಗಿ ಮಾಡ್ಕೊಂಡಾಗ ಮಾತ್ರ ನೀವು ಇನ್ನೊಬ್ರಿಗೆ ಹೇಳ್ಬೋದು. ಅದಕ್ಕೋಸ್ಕರ ನೀವು ಹೊಸದಾಗಿ ಕಟ್ತಾ ಇದ್ದೀರಾ, ಬಿ ಅಲರ್ಟ್. ತುಂಬ ಸಲ ಯೋಚನೆ ಮಾಡಿ. ಯಾವುದೇ ಕಾರಣಕ್ಕೂ ಕಾಂಪೌಂಡ್ ಹಾಕುವಂಥ ಜಾಗದಲ್ಲಿ ಅದನ್ನೇ ಮನೆಯಾಗಿ, ಅದನ್ನೇ ಮನೆಯ ಗೋಡೆಯಾಗಿ ತೊಗೊಳಕ್ಕೆ ಹೋಗ್ಬೇಡಿ. ಕಾಂಪೌಂಡ್ಗೂ ಮನೆ ಗೋಡೆಗೂ ಒಂದಷ್ಟು ಜಾಗವನ್ನು ಉಳಿಸ್ಕೊಂಡು, ಒಂದಷ್ಟು ಜಾಗ ಅಂತಂದರೆ ನಮ್ಮ ಮನೆ, ನಮ್ಮ ಗುರುಗಳು ಹೇಳ್ತಾರೆ ಮನೆ ಅಂದರೆ ದೇವಸ್ಥಾನ. ದೇವಸ್ಥಾನವನ್ನು ಹೇಗೆ ನಾವು ಸುತ್ತಾಕ್ತೀವಿ ಆ ಥರ ಮನೆಯನ್ನು ಪರಿಕ್ರಮಿಸಬೇಕಾಗತ್ತೆ. ಮನೆಯನ್ನು ಒಂದು ಮನುಷ್ಯ, ಆ ಫ್ಯಾಮಿಲಿ ಯಜಮಾನ ಸುತ್ತಾಕುವಷ್ಟು ಸ್ಥಳವನ್ನು ಬಿಟ್ಕೊಂಡು ಕಟ್ಕೊಂಡಾಗ ಅಲ್ಲಿ ಪಂಚಭೂತಗಳು ತುಂಬ ಚೆನ್ನಾಗಿ ಕೆಲಸ ಮಾಡ್ತವೆ ಮತ್ತು ನಿಮಗೆ ತುಂಬ ಒಂದು ಆಶೀರ್ವಾದವನ್ನು ಮಾಡ್ತವೆ. ಆ ಪಂಚಭೂತಗಳ ಆಶೀರ್ವಾದದಿಂದ ನೀವು ಉತ್ತರೋತ್ತರ ಅಭಿವೃದ್ಧಿಯನ್ನು ಕಾಣ್ತೀರಾ. ನಿಮ್ಮ ಬರೀ ನಿಮಗೋಸ್ಕರ ಅಷ್ಟೇ ಯೋಚನೆ ಮಾಡಬೇಡಿ. ಒಂದು ಮನೆಯನ್ನು ಕಟ್ಟಿದಾಗ ನೂರಾರು ವರ್ಷ ಮನೆ ಬಾಳಬೇಕು. ಆ ಮನೆಯಲ್ಲಿ ನಿಮ್ಮ ಮಕ್ಕಳು, ಅವರ ಮಕ್ಕಳು, ಅಂದರೆ ನಿಮ್ಮ ಮೊಮ್ಮಕ್ಕಳು ಬಾಳಬೇಕು ಅಲ್ವಾ? ಹಾಗೆ ನಿಮ್ಮ ಮಕ್ಕಳು, ಮೊಮ್ಮಕ್ಕಳು, ನಿಮ್ಮ ನಿಮ್ಮ ಸಂತತಿ ಎಲ್ಲರೂ ಸಂತೋಷವಾಗಿ ಆರೋಗ್ಯವಾಗಿ ಇರೋದ್ರ ಬಗ್ಗೆ ಗಮನ ಕೊಡೋಣ. ಇವತ್ತು ಎರಡು ಎರಡಡಿ ಮೂರಡಿ ಬಗ್ಗೆ ಯೋಚನೆ ಮಾಡಿಕೊಂಡು ಯಾವುದೇ ಕಾರಣಕ್ಕೂ ನಾವು ಒಂದು ಒಂದು ರಿಸ್ಟ್ರಿಕ್ಷನ್ ಮಾಡಿಕೊಂಡು, ಇಲ್ಲ ನಮಗೆ ಮೂರಡಿ ಬೇಕೇ ಬೇಕು, ಅಲ್ಲೂ ನಾವು ಕಟ್ತೀವಿ, ಅಲ್ಲಿಂದ ಒಂದು ಸ್ವಲ್ಪ ಬಾಡಿಗೆ ಬರುತ್ತೆ, ಇನ್ನೊಂದು ಬರುತ್ತೆ ಅಂತ ನಾವು ಇವತ್ತು ಆ ಹಣಕ್ಕೆ ಆಸೆ ಮಾಡಿದ್ರೆ ನಾಳೆ ನಮ್ಮ ಪೀಳಿಗೆ, ನಮ್ಮ ಜನರೇಷನ್ ಅಲ್ಲಿ ಕಷ್ಟನ ಅನುಭವಿಸ್ತಾರೆ ಅನ್ನೋದನ್ನು ತಿಳ್ಕೊಂಡು ಮುಂದೆ ನಡೀರಿ. ಯಾವುದೇ ಕಾರಣಕ್ಕೂ ಮನೆಯನ್ನು ಕಟ್ಟುವಾಗ ಪ್ಲ್ಯಾನ್ ಮಾಡದೆ, ವಾಸ್ತು ವೆರಿಫೈ ಮಾಡದೆ ಮುಂದೆ ಸಾಗಬೇಡಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಆಶೀರ್ವಾದ ಹೀಗೆ Anagha Vastu ಮೇಲೆ ಇರಲಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.